ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಉಪಚಾರವನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಲ್ಲಿ ಔಷಧಿಯುಕ್ತ ಗಿಡ ಮರ ಬಳ್ಳಿಗಳಿವೆ. ಅದನ್ನು ನಾವು ತಿಳ್ಕೊಂಡು ಉಪಯೋಗಿಸ್ಕೋಬೇಕು. ಅದನ್ನು ಐಡೆಂಟಿಫಿಕೇಷನ್ ಮಾಡಿ ನೋಡಿ. ಇದು ನಮ್ಮ ಹಳ್ಳಿ ಕಡೆ ಪ್ರತಿಯೊಬ್ಬರು ಒಂದೊಂದು ಗಿಡ ಅವರವರ ಮನೆ ಹಿತ್ತಲಲ್ಲಿ ಹಾಕಿರ್ತಾರೆ. ಇದರಲ್ಲಿ ಹತ್ತಿ ಬರ್ತದೆ. ಇದು ನಾಟಿ, ಇದಕ್ಕೆ ಯಾವುದೇ ಔಷಧಿ ಗಿಷಧಿ ಯಾವುದೇ ಹೊಡೆಯಲ್ಲ, ನಾಟಿ ಹತ್ತಿ ಇದು. ಇದರ ಒಂದು ಹತ್ತಿಯಿಂದ ಜ್ಯೋತಿ ಬೆಳಗಲಿಕ್ಕೆ ಅದು ಉಪಯೋಗಿಸ್ಕೊತಾರೆ ಮತ್ತು ಅನೇಕ ರೀತಿಯ ಉಪಯೋಗಗಳು ಬರ್ತವೆ. ಅದೇ ರೀತಿ ಈ ಹೂವಾದ ಮೇಲೆ ಕಾಯಿ ನೋಡಿ, ಈ ಥರ ಕಾಯಿ ಬರ್ತದೆ. ಅದರಲ್ಲಿ ಹತ್ತಿ ಮೇಲ್ಗಡೆ ಆ ಹತ್ತಿಯನ್ನು ಬಿಡಿಸಿ ಅದರಲ್ಲಿ ಬೀಜ ಬರ್ತದೆ. ಆ ಬೀಜವನ್ನು ನಾವೇನು ಮಾಡಬೇಕಂದ್ರೆ ಉರಿಸ್ಬಿಟ್ಟು ಅದಕ್ಕೆ ಸಮಾನ ಉಪ್ಪು ಹಾಕಿ ಚೆನ್ನಾಗಿ ಪುಡಿ ಮಾಡಿ ಅದನ್ನು ಶೇಖರಿಸಿಕೊಂಡು ಆಗಾಗ ವಾರಕ್ಕೆ ಎರಡು ಮೂರು ಸಾರಿ ಆ ಹಲ್ಲನ್ನು ಉಜ್ಜಿಕೊಂಡು ಉಜ್ಜುತ್ತಾ ಬಂದರೆ ಹಲ್ಲುಗಳಿಗೆ ಸಂಬಂಧಪಟ್ಟು ಯಾವುದೇ ಕಾಯಿಲೆಗಳು ಬರಲ್ಲ. ಹುಳುಕಲ್ಲಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಯಾವುದು ಬರಲ್ಲ. ಅಷ್ಟು ಶಕ್ತಿ ಈ ಒಂದು ಹತ್ತಿ ಬೀಜಕ್ಕಿದೆ ಸ್ನೇಹಿತರೆ. ಅದು ನಾಟಿಯಾಗಿರಬೇಕು, ನಾಟಿಯಾಗಿರಬೇಕು. ಮತ್ತು ಅದು ಯಾವುದಕ್ಕೆ ಯಾವ ಅದಕ್ಕೆ ಯಾವುದೇ ಕಾರಣಕ್ಕೆ ಸಿಂಪಡಣೆ ಏನು ರಾಸಾಯನಿಕ ಸಿಂಪಡಣೆ ಆಗಿಡಬಾರದು. ಅದು ನ್ಯಾಚುರಲಿ ಬೆಳೆದಿರ್ಬೇಕು. ಅಂಥದನ್ನು ನಾವು ಉಪಯೋಗಿಸ್ಕೊಂಡು ಈ ಥರ ಮಾಡ್ತಾ ಬಂದರೆ ನಮಗೆ ಅನೇಕ ರೀತಿಯ ಲಾಭಗಳಿದೆ. ಮತ್ತು ಅದು ಯಾವುದೇ ಕಾರಣಕ್ಕೆ ನಮಗೆ ತೊಂದರೆಯೂ ಕೊಡಲ್ಲ. ಈ ಹತ್ತಿ ಬೀಜವನ್ನು ಕಲೆಕ್ಟ್ ಮಾಡಿಕೊಂಡು ಉರಿಸಿ ಪುಡಿ ಮಾಡಿ ಸಮ ಪ್ರಮಾಣ ಉಪ್ಪಾಕಿ ಅದನ್ನು ಶೇಖರಿಸಿಕೊಂಡು ನಾವು ಆಗಾಗ ಹಲ್ಲುಜ್ಜೋದ್ರಿಂದ ಹಲ್ಲಿಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳು ಬರಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ. ನಮಸ್ಕಾರ ಸ್ನೇಹಿತರೆ.